ವರದಿ Prashant S Nagnuri.
Public network T V Karnataka.
ಸಭೆ ಮಾಡಿದ್ರಿ ಸರ್ ಇವತ್ತು, ಮುಂದಿನ ಎಲೆಕ್ಷನ್ ತಯಾರಿನ ಅಥವಾ ಏನು ಸರ್ ಇದು?
ಅಲ್ಲ, ಇದು ಜನರಲ್ ಬಾಡಿ ವರ್ಷ ನಡ್ಕೊಂಡು ಹೋಗೋದು ಅಂದ್ರೆ ನಡೆಯುವಂಥ ಪ್ರಕ್ರಿಯೆ ಅದ್ರಿ. ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಎಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ರು. ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗೀತ್ರಿ. ಅದಂದ್ರೆ ವಿಶೇಷವಾಗಿ ಎಲ್ಲರೂ ಬರ್ತಾರೋ. ಈ ಸಲ ಎಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ. ಸೊ ಜನರಲ್ ಬಾಡಿ ಸಮಾಧಾನಲೆ ಶಾಂತಲೆ ಮುಗೀತು, ಅದಕ್ಕೆ ಒಳ್ಳೇದಾಯ್ತು.
ಸರ್ ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್, ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ.
ಅಲ್ಲ, ಇನ್ವೈಟೇಷನ್ ಎಲ್ಲರೂ ಈಗ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಬೆಂಗಳೂರು ಕಡೆ ಹೋಗಿದಾರೆ ಕಾಣ್ತೈತ್ರಿ. ಹಿಂಗೆಲ್ಲ ಕೆಲ ಮಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಬೇರೆ ಕಾರಣದ. ಸೊ ಅದಕ್ಕೆ ವಿಶೇಷ ಜನರಲ್ ಬಾಡಿ ಎಲ್ಲರೂ ಬರೋದಿಲ್ಲ, ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ. ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗೀತ್ರಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಎಲೆಕ್ಷನ್ ಫಿಕ್ಸ್ ಆಗೈತಿ. ಎಲ್ಲ ಕಡೆ ಪ್ರಚಾರ ಮಾಡತ್ತೀರಿ. ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್, ಕಿತ್ತೂರು, ಬೈಲಹೊಂಗಲ, ನಿಪ್ಪಾಣಿ, ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀರಿ. ಅಷ್ಟಾತಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಾಲೂಕು ಮುಗಿತಾವ್ರಿ.
ಸರ್ ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು, ಆ ಮೀಟಿಂಗ್ ಏನೋ ಪರಿಣಾಮ ಆಗ್ತಾ ಇದೆ ಜಿಲ್ಲೆ?
ಹ್ಞೂ ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯಿತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ಮ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕು, ಅದು ಚರ್ಚೆ ಆಯಿತು. ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದಂಥವ್ರು ಮತ್ತು ನಾವು ಅನ್ನ ಸಬ್ಜಲ್ಲಿ ಮಾಂತೇಶ್ ದೊಡ್ಡಗೌಡರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದವ್ರು. ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ಬೇಕಂತೇಳಿ ಅದಕ್ಕೆ ಅಗದಿ ಸಮಾಧಾನಲೆ ಶಾಂತಲೆ ಎಲೆಕ್ಷನ್ ಆಗ್ತದೆ. ಒಂದು ಎರಡು ಮೂರು ತಾಲೂಕು ಎಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ. ಎಲ್ಲನೂ ಅನ್ಅಪೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಯಾವ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ.
ಭಾಳ ಮಂದಿ ತಯಾರಾಗ್ಯಾರ, ಭಾಳ ಮಂದಿ ತಯಾರಾಗ್ಯಾರ ಸರ್, ಅನ್ಅಪೋಸ್ ಆಗೋದು ಕಷ್ಟ ಅಂತ.
ಹಾಂ, ಆಗಿದ್ದಾರೆ. ಮತ್ತು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿಯೂ ಆಗ್ಬೋದು ರೀ. ನೀವು ಅಂದಂಗೆ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ. ಕೆಲವೊಂದು ಕಡೆ ಸಮಾಧಾನ ಎಲೆಕ್ಷನ್ ಆಗ್ಬೋದು ಅಂದ್ರೆ ಕೆಲವೊಂದು ಕಡೆ ನಾಮಕೆ ವಾಸ್ತೆ ಎಲೆಕ್ಷನ್ ಆಗ್ಬೋದು, ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು. ಮತ್ತು ಎಲ್ಲರೂ ಈಗ ಡಿ ಸಿ ಎಸ್ ಬ್ಯಾಂಕ್ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳೆಲ್ಲ ಬರ್ಬೇಕಂತಾರೆ. ಆದ್ರೆ ನಮ್ಮದೇ ಏನಲ್ಲ ರೀ, ಸತೀಶ್ ಜಾರಕಿಹೊಳಿ ಅವ್ರ ಲೀಡರ್ಶಿಪ್ ಇರ್ಬೋದು, ಪ್ರಭಾಕರ್ ಕೋರೆ ಅವ್ರು ಇರ್ಬೋದು ರೀ, ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಇದೆಲ್ಲ ಒಂದು ಗುಂಪಾಕಿ ಸೇರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ. ಅದೇ ಟೀಮ್ ಪ್ರಕಾರ ಹೊಂಟು. ಆ ಟೀಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ, ವ್ಯತ್ಯಾಸ ಇಲ್ಲ, ಎಲ್ಲರೂ ಕೂಡ ಮಾಡ್ತಾರೆ.
ಸರ್ ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ ಡೈರೆಕ್ಟರು ಮತ್ತು ನಿರ್ಮಾಪಕರು ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ.
ಪ್ರೊಡ್ಯೂಸರ್ ಒಬ್ಬ ಎಲ್ಲಿ ಏನ್ರಿ?
ಅಲ್ಲ, ಈ ಒಂದ್ ಎಲ್ಲದ್ರದ್ದು ಡೈರೆಕ್ಟರ್ ಎಲ್ಲ.
ಇಲ್ಲಿ ಎಲೆಕ್ಷನ್ ನಾವು ಬರೀ ಆ್ಯಕ್ಟ್ರು, ಅವ್ರೇನು ಹೇಳ್ತಾರೆ ಹಂಗೆ ಆ್ಯಕ್ಟಿಂಗ್ ಮಾಡ್ಕೊಂತ ಹೋಗ್ತೀವಿ ಅಂತ ಹೇಳಿ.
ಇಲ್ಲಿ ಅದೇ ಮೊನ್ನೆ ಸಂಕೇಶನ್ ಹುಕ್ಕೇರಿಯಾಗ ಸ್ಟೇಟ್ಮೆಂಟ್ ಇತ್ತಲ್ಲ, ಆದ್ರೆ ಹೇಳಿದ್ದಾರೆ ಏನಿಲ್ಲ, ಎಲ್ಲರೂ ಡೈರೆಕ್ಟ್ರ್, ಎಲ್ಲರೂ ಪ್ರೊಡ್ಯೂಸರ್, ಎಲ್ಲರೂ ಆ್ಯಕ್ಟ್ರ್ ರೀ.
ಹಾಂ ಹಾಂ
ಅದಕ್ಕೆ ಎಲ್ಲರೂ ಕೂಡ ಮಾಡತ್ತೀರಿ. ಒಟ್ಟು ಎಲ್ಲ ಡಿ ಸಿ ಸಿ ಬ್ಯಾಂಕ್ ನೀವು ನೋಡ್ದಂಗೆ ದೊಡ್ಡ ಬ್ಯಾಂಕ್ ಐತ್ರಿ. ಮುಂದಿನ ದಿನಮಾನದಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡಕ್ಕೆ ಮಾಡ್ತೀವಿ. ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯಕ್ಕೋ ಏನಾರು ಮಾತಾಡ್ತಾರೆ, ಅವ್ರಿಗೆ ಏನು ನಾವು ಬಾಯಿ ಮುಚ್ಚೋಕ್ಕೂ ಆಗೋದಿಲ್ಲ. ಎಲ್ಲ ನಡೆಯೋ ಒಟ್ಟು ಬ್ಯಾಂಕ್ ಚಲೋ ಐತೆ, ಮುಂದೆ ಚಲೋ ನಡಿತೈತಿ.
ಬಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರು ಪಕ್ಷದ ಅಡಿಯಲ್ಲಿ ಅವ್ರು ಕ್ಯಾಂಡಿಡೇಟ್ ಆಗ್ತೀವಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರು ಮೊನ್ನೆ. ಹೆಂಗ್ ಪಕ್ಷ ಕಾಂಗ್ರೆಸ್ ಕಾಂಗ್ರೆಸ್ ಕೂಡ ಕ್ಯಾಂಡಿಡೇಟ್ ಹಾಕ್ಬೇಕು.
ಹಂಗೆ ಮಾಡ
ಇಲ್ಲ ಇಲ್ಲ ನೋಡ್ರಿ, ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗೋದಿಲ್ಲ, ಪಕ್ಷಾತೀತವಾಗಿ ಜಾತ್ಯತೀತ ಮೀರ್ಕೆ ಚುನಾವಣೆ ಮಾಡ್ತೀವಿ. ಬೆಳಗಾವಿಯಲ್ಲಿ ನೀವು ತಾವೆಲ್ಲ ಭಾಳ ವರ್ಷ ನೋಡಿದಿರಿ, ಇಲ್ಲೆಲ್ಲ Congress, B J B J P, J D S, M E S ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು. ಇದು ಚುನಾವಣೆ ಹಾಗೆ ಮಾಡ್ತಾರೆ.
ಸರ್, ಒಂಬತ್ತು ಗೋಕಾಕಲ್ಲಿ ಒಂಬತ್ತು ಪಿ ಕೆ ಪಿ ಎಸ್ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಹಾಂತೇಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್.
ಸರ್, ಗೋಕಾಕ್ನಲ್ಲಿ
ಒಂಬತ್ತು ಸಂಘಗಳು ನಕಲಿ ಇದೆ, ಒಂಬತ್ತು ಗ್ರಾಮಗಳು ಇರ್ತಕ್ಕಂಥದ್ದು
ಅದು ಮತ್ ಬರೀ ಮತ ಹಾಕೋದಕ್ಕೆ ಮಾತ್ರ ಅವ್ನು ಬಳಕೆ ಮಾಡ್ಕೊಳ್ಳಾಗ್ತಿದೆ ಅನ್ನುವಂತ ಆರೋಪ ಮಾಡಿದ್ದಾರೆ.
ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗೆ ಹೇಳ್ತಾರೆ.
ಅಲ್ಲರಿ, ಪೂರ್ಣ ನಕಲಿನ ಅದಾವ ಸರ್. ಬರೀ ಎಲೆಕ್ಷನ್ಗೋಸ್ಕರ ಅವ್ನು ಇಟ್ಕೊಂಡಾರ.
ಇಲ್ಲ ಇಲ್ಲ, ಯಾಕಂದ್ರೆ ಹಂಗೆ ಸೊಸೈಟಿ ನಕಲಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎ ಆರ್ ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ, ಬ್ಯಾಂಕ್ ಜೊತೆ ವ್ಯವಹಾರ ಆಗಿತ್ತು ಅಂದ್ರೆ ಏನೋ ಬ್ಯಾಂಕ್ದಾಗ ವ್ಯವಹಾರ ಮಾಡೋಕೆ ಕಡಿಮೆ ಅವ್ರು ಆಗಿರ್ಬೋದು, ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಹಿಂಗಿರ್ಬೋದು. ಖರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತೆ ರೀ. ಆ ಥರ ಏನು ಆಗಿಲ್ಲ ನಮ್ಮ ಗಮನಕ್ಕೆ ಬ್ಯಾಂಕಿಗೆ
ಒಂಬತ್ತು ಗ್ರಾಮಗಳ ಹೆಸರು ಹಾಕಿ ಅವರು ಒಂದು ದೂರು ಕೊಟ್ಟಿದ್ದಾರೆ ಸರ್.
ಕೊಟ್ಟಾರೆ. ಅದನ್ನ ಏನಿದ್ರೆ ಎ ಆರ್ ಒ ಮತ್ತು ಅಥವಾ ಚೆಕ್ ಮಾಡ್ತಾರೆ, ಸರಿ ಐತೋ ತಪ್ಪೈತೋ ನೋಡ್ತಾರೆ. ಮತ್ತು ಈಗ ಕೆಲವು ಮಂದಿಗೆ ಅಲಿಗೇಷನ್ ಮಾಡ್ಬೋದು ರೀ, ಆಮ್ಯಾಗ ಸರಿ ಇದೆಯೋ ತಪ್ಪೈತೋ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗ್ತೈತೆ ನೋಡ್ತೀವಿ.
ಸರ್, ಈಗ ಈ D C C bank election ಬಂದಾಗ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಕೆಲವೊಂದಿಷ್ಟು ಆಸೆ ಆಮಿಷಗಳನ್ನು ಒಡ್ಡಾಕತ್ತಾರ ಅನ್ನುವಂಥ, ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದ್ದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡ್ ಬಂದಿದ್ರಿ.
ಈಗ
ಹ್ಞೂ
ಸೊ ಈಗ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ದುಡ್ಡು ಜಾಸ್ತಿ ಇದೆ ಅನ್ನುವಂಥ ಕಾರಣಕ್ಕಾಗಿ ಈ ತರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ತೆಗೆದುಕೊಳ್ಬೇಕಾ?
ಇಲ್ಲ ಇಲ್ಲ ನೋಡ್ರಿ, ಈಗ ಯಾವುದೇ ಚುನಾವಣೆ ನಾವು ನೋಡಿರ್ಬೋದು, ದುಡ್ಡಿನ ಮ್ಯಾಗೆ ಎಲ್ಲ ಚುನಾವಣೆ ಆಗೋದಿಲ್ಲ.
ಕತ್ತಿ
ಯಾಕಂದ್ರೆ ಒಂದು ಸಂಘಟನೆ ಇರಬೇಕು, ಜನರ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಅವ್ರ ಮ್ಯಾಗ ತಾಲೂಕಿನ ಜನರ ನಂಬಿಕೆ ಇರಬೇಕು. ದುಡ್ಡಿದ್ದವ್ರು ಎಲ್ಲರೂ ಇದ್ರೆ ಮತ್ತೆ ಎಲ್ಲರೂ ದುಡ್ಡಿದ್ದವರು ಡೈರೆಕ್ಟ್ ಆಗ್ತರು, ಎಮ್ ಎಲ್ ಎ ಆಗ್ತರು, ಎಂ ಪಿ ಆಗ್ತರು. ದುಡ್ಡಿನಿಂದ ಈ ಮಾತು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ. ದುಡ್ಡಿನಿಂದ ಆಗೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ. ಕೆಲವೊಂದು ಟೈಮ್ ಅನಿವಾರ್ಯ ದುಡ್ಡು ಖರ್ಚು ಮಾಡ್ಬೇಕನ್ನೋ ಪರಿಸ್ಥಿತಿ ಬರ್ತೈತಿ, ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಅಷ್ಟೇ.
ಸರ್,
ಕಡಾಡಿ ಅವರು ಕೂಡ ಇದಕ್ಕೆ ಆರೋಪ
ಸರ್ ಕತ್ತಿ
ಈಗ ಡಿ ಸಿ ಸಿ ಬ್ಯಾಂಕ್
ಮಾಡಿದ್ರು ಸರ್, ದುಡ್ಡು ಕೊಟ್ಟು ಖರೀದಿಗಳಾಗ್ತಾ ಇದಾವೆ ಅಂತೇಳಿ ಈರಣ್ಣ ಕಡಾಡಿ ಅವರು ಕೂಡ ಆರೋಪ ಮಾಡಿದ್ರು.
ಅವ್ರು ಹಂಗಂದ್ರೆ ವೋಟರ್ಸ್ ಒಂಥರ ಅವಮಾನ ಮಾಡ್ದಂಗೆ. ಯಾಕಂದ್ರೆ ಹಂಗೆ ಅನ್ಬಾರ್ದು. ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರೆ ಶಬ್ದ ಉಪಯೋಗ ಮಾಡ್ಬಾರ್ದು. ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡ್ದಂಗೆ. ಹಂಗೆ ಯಾರೂ ಮತದಾರ ತಮ್ಮ ಓಟನ್ನ ದುಡ್ಡು ತೊಗೊಂಡು ಯಾರೂ ಮಾರೋದಿಲ್ಲ. ಹಂಗೆ ದಯಮಾಡಿ ಅವ್ರು ಅನ್ಬಾರ್ದಂತೆ ನಿಮ್ಮ ಮುಖಾಂತರ ಹೇಳ್ತಾರೆ.
ಸರ್ ಕತ್ತಿ ಬ್ರದರ್ಸ್ ಈಗ
ಸರ್, ಈಗ ಬಾಲಚಂದ್ರ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಮಾಡೋದು ಬಿಟ್ಟು ಒಳಗೆ ಡಿ ಸಿ ಸಿ ಬ್ಯಾಂಕಿಗೆ ಒಳಗೆ ಬರ್ಬೇಕು, ಅವರು ನಿರ್ದೇಶಕರಾಗ್ಬೇಕು ಅನ್ನುವಂಥದ್ದು ಭಾಳ ಜನರ ಸದಸ್ಯರು ಅನುಭವದಿಂದ ತಾವು.
ಅಲ್ಲ, ಬ ಈಗ ಭಾಳ ಮಂದಿ ಬಯಕೆ ಇದೆ ರೀ. ನಾನು ಮೊದಲೇ ಹೇಳಿದೆನು, ನಾ D C C bank election ನಿಲ್ಲುವುದಿಲ್ಲ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗೋದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಏನೂ ಇದ್ದರೂ ಲಿಂಗಾಯತ್ ಸಮಾಜಕ್ಕೆ ಮೀಸಲಾಗಿ ಇಡ್ತೀವಿ. ಲಿಂಗಾಯತ್ ಸಮಾಜನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ನಾ ಅಂದ್ರೆ ನಾವು ಯಾರೂ ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋಂಥ ಪ್ರಶ್ನೆನೇ ಬರೋದಿಲ್ಲ.
ಸರ್ ಈಗ ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಸರ್, ಕತ್ತಿಯವರು ಮತ್ತು ಎ ಬಿ ಪಾಟೀಲ್ ಇತ್ತೀಚೆಗೆ ಒಂದಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರೂ ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ಯಾರು ಅವ್ರ ತಾಲೂಕಿಗೆ ಹೊರಟಿದ್ರು ಸರ್?
ಅಲ್ಲ, ಈಗ ನೋಡಿ, ಎಲ್ಲರೂ ಬೆಳಗಾವಿ ಜಿಲ್ಲೆದವ್ರ, ಎಲ್ಲರೂ ಕರ್ನಾಟಕ ರಾಜ್ಯದವ್ರ, ನೀವು ಹೊರಗಿನವ್ರನ್ನು ಶಬ್ದನ ಉಪಯೋಗ ಮಾಡಬಾರ್ದು. ಯಾಕೆ ಮಾಡೋದು ನನಗೆ ಗೊತ್ತಿಲ್ಲ ರೀ. ಸೊ ಈಗ ಬ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿನ ಅಣ್ಣಾ ಸಾಹೇಬ್ ಜೊಲ್ಲೆ ಪಾಪ ಈಗಾಗಲೇ ನೂರು ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನ ಏನೋ ಅಪ್ಪನಗೌಡರು ಕಟ್ಟಿದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸ್ಬೇಕು ಉದ್ದೇಶನ ಮಾಡತ್ತಿದ್ರು. ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ಅವ್ರು ವ್ಯತ್ಯಾಸ ಬಂದು ಮೊದಲು ಈ ಕಡೆ ಬಂದರು, ಈಗ ಹೊಳ್ಳಿ ಮತ್ತೆ ಆ ಕಡೆ ಹೋದರು. ಅದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅಂದ್ರೆ ನಾನು ನೂರು ಕೋಟಿ ಹಾಕಿದ್ದೀನಿ, ಇನ್ನೂ ಮುನ್ನೂರು ಕೋಟಿ ಹಾಕಬೇಕಾಯ್ತು, ನಾನು ಹಾಕೋದಿಲ್ಲ, ಮತ್ತು ಅವರೇ ನಡ್ಸ್ಕೊಂಡು ಹೋಗ್ಲೇಬೇಕಾರೆ ಅದನ್ನು ಅಂತೇಳಿ ಹೇಳಿಕೆ ಅವ್ರು ಸುಮ್ಮನೆ ಅದಾರ ಈಗ. ಅದಕ್ಕೆ ನೋಡು, ನಾವು ನಾಳೆ ಸಂಕೇಶ್ವರಲ್ಲಿ ನಾನು ಅಣ್ಣಾ ಸಾಹೇಬ್ ಜೊಲ್ಲೆ ನಮ್ಮ ಬಿ ಜೆ ಪಿ ಮುಖಂಡರ ಜೊತೆ ಎಲೆಕ್ಟ್ರಿಕ್ ಸೊಸೈಟಿಗೆ ಸಂಬಂಧಪಟ್ಟಂಗೆ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಿ. ಅಲ್ಲಿ ಏನೇನು ಚರ್ಚೆ ಆಗ್ತೈತೆ ನೋಡೋಣ.
ಸರ್, ಕಿತ್ತೂರು ಮತ್ತು ಖಾನಾಪುರದಲ್ಲಿ
ಸರಿ, ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ರಾಜಕೀಯ ವ್ಯತ್ಯಾಸ ಮತ್ತೆ ಆರಂಭ ಆಯ್ತು ಜಿಲ್ಲೆಯಲ್ಲಿ.
ಇಲ್ಲ, ವ್ಯತ್ಯಾಸ ಏನಿಲ್ಲ ರೀ. ನೋಡಿ, ಕೆಲವೊಂದು ವಿಚಾರದಾಗ ಭಿನ್ನಾಭಿಪ್ರಾಯ ಇರ್ತಾವೆ, ಅವ್ರ ವಿಚಾರ ಬೇರೆ ಇರ್ತಾವೆ, ನಮ್ಮ ವಿಚಾರ ಬೇರೆ ಇರ್ತಾವೆ. ಅದಕ್ಕೋಸ್ಕರ ಮತ್ತು ಇಲೆಕ್ಷನ್ ಇದ್ದಾಗ, ಇಲೆಕ್ಷನ್ ಬಂದಾಗ, ಇಲೆಕ್ಷನ್ ತನಕ ವ್ಯತ್ಯಾಸಗಳು ಬಂದೇ ಬರ್ತಾವೆ. ಇಲೆಕ್ಷನ್ ಮುಗಿದ ನಂತರ ಮತ್ತೆಲ್ಲರೂ ಕೂಡಿ ಇರುವಂಥ ಪ್ರಸಂಗ ಬರ್ಬೋದು. ಅದಕ್ಕೆ ಭಿನ್ನಾಭಿಪ್ರಾಯ ಬರ್ತಾವೆ. ಅಂಥವ್ರಿಗೇನ ಭಾಳ ದ್ವೇಷ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ, ಆಗೋದಿಲ್ಲ.
ಸರ್, ಕಿತ್ತೂರಿನಲ್ಲಿ ಯಾರು ಅಭ್ಯರ್ಥಿ ಅನ್ನೋದು?
ಈಗ ನಾವೆಲ್ಲರೂ ಈಗ ಕೆಲವೊಂದು ಏನು ಮಾಡಿದೇವೆ ರೀ, ಈ ಖಾನಾಪುರ ಅರವಿಂದ್ ಪಾಟೀಲ್ ಓಪನ್ ಆಗಿ ಅನೌನ್ಸ್ ಮಾಡಿದೆವು. ಉಳಿದ ಕಡೆ ಎಲ್ಲ ನಾವೆಲ್ಲ ಸ್ಟಡಿ ಮಾಡತ್ತೀವಿ. ಕಿತ್ತೂರು ಇರ್ಬೋದು, ಬೈಲಹೊಂಗಲ ಇರ್ಬೋದು, ಅಲ್ಲಿ ಮಾಂತೇಶ್ ದೊಡ್ಡಗೌಡ್ರು ಇರ್ತಾರೋ, ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೀವಿ. ಕಿತ್ತೂರು, ಬೈಲಹೊಂಗಲ, ಕೆಲವೊಂದಿಷ್ಟು ಗೋಕಾಕ್, ಮೂಡಲಗಿ ಸೆಪ್ಟೆಂಬರ್ದಲ್ಲಿ ಫೈನಲ್ ಮಾಡ್ತೀವಿ.
ಅಂದ್ರೆ ಕಿತ್ತೂರು ಎಮ್ ಎಲ್ ಎ ನಾನೇ ಸ್ಪರ್ಧೆ ಅಂತ ಹೇಳಿದ್ದಾರೆ.
ಜಾರಕಿಹೊಳಿ ಮನೆತನದಿಂದ ಯಾರಾದರೂ ಈ ಸರಿ
ಈಗ ನಾವು ಅತ್ತಿ ನಿಲ್ಲೋದಿಲ್ಲ ರೀ, ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತನಕ ಗೊತ್ತಿಲ್ಲ, ಮುಂದಿನ ತಿಂಗಳು ಗೊತ್ತಾಗ್ಬೋದು.
ರಾಹುಲ್ ಜಾರಕಿಹೊಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದೇ ಅಂದ್ರೆ ಮೀಡಿಯಾದಾಗೂ ನಾನು ನೋಡಿದ್ದೆ ರೀ, ರಾಹುಲ್ ಅವ್ರು ಬೆಳಗಾವಿದಾಗ ಸ್ಪರ್ಧೆ ಮಾಡ್ತಾರಂತ, ಇನ್ನೊಬ್ರು ಮತ್ತೊಂದು ಕಡೆ ಸ್ಪರ್ಧೆ ಮಾಡ್ತಾರೆ, ಮೀಡಿಯಾದಾಗ ನೋಡ್ತೇವೆ ರೀ. ಇದ್ರ ಬಗ್ಗೆ ಇನ್ನೊಂದು ಸಲ ಮತ್ತು ಸತೀಶ್ ಅವರು, ನಾವು, ರಮೇಶ್ ಅವ್ರು ಕುಂತು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದರೂ ಬರ್ಬೋದು. ಇಲ್ಲಿ ತನಕ ಆ ಥರ ಯಾವುದು ಚರ್ಚೆಗಳಾಗಿಲ್ಲ.
ಸರ್, ಈಗ ಇನ್ನೊಂದು
ಡಿ ಸಿ ಸಿ ಬ್ಯಾಂಕ್ನಿಂದ ಜಾರಕಿಹೊಳಿ ಕುಟುಂಬಕ್ಕೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳಿದ್ರು. ಅಂದ್ರೆ ಸರಿಯಾದಂತ ಪರಿಹಾರ ದುಡ್ಡು ಬಂದಿಲ್ಲ ಅನ್ನುವಂಥ ರೀತಿಯಲ್ಲಿ
ನಾವು ಬಳಸ್ಕೊಳ್ಳಿಲ್ಲ ಅದನ್ನ ಅಂತ.
ಡಿ ಸಿ ಸಿ ಬ್ಯಾಂಕ್ ರೀ
ಡಿ ಸಿ ಸಿ ಸರ್, ಈಗ
ಇಲ್ಲ, ಆರು ಜನ ಸದಸ್ಯರಿದ್ದರು, ಅನ್ಯಾಯ ಆಗಿದೆ ಅಂತ.
ರಮೇಶ್ ಜಾರಕಿಹೊಳಿ ಅವರು ಮಾತಾಡ್ತಾರೆ.
ರಮೇಶ್ ಜಾರಕಿಹೊಳಿ ಅವರು ಅಂದ್ರೆ
ನಿನ್ನೆ ರೀ.
ಹಾಂ, ನಿನ್ನೆ.
ಐದಾರು ಜನ ಸದಸ್ಯರಿದ್ರು
ಗೋಕಾಕ್ಗೆ ಅನ್ಯಾಯ ಆಗಿದೆ ಅಂತಾರೆ.
ಏಳು ಜನ ಸದಸ್ಯರಿದ್ರು ಕೂಡ ನಮ್ಗೆ ಅನ್ಯಾಯ ಆಗಿದೆ.
ಕೂಡ ನಾವು ಅದನ್ನ ಅನ್ಯಾಯ ಆಯ್ತು, ನಾವು ಅದನ್ನ ಬಳಕೆ ಮಾಡ್ಕೊಳ್ಳಿಲ್ಲ, ಅನುದಾನ ತರಲಿಲ್ಲ ಅಂತ ಹೇಳಿ.
ಅಲ್ಲಲ್ಲ, ಈಗ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯಿತರು ನಮ್ಮ ಕಡೆಯಿಂದ ಇರ್ತಿದ್ರು ಅದು. ಸೊ ಆದ್ಮ್ಯಾಗ ಆ ಥರ ಏನು ನೋಡ್ರಿ, ಈಗ ಹೇಳ್ತಾರೆ ಎಲ್ಲರೂ, ನಾವು ಇಷ್ಟೆಲ್ಲ ಹತ್ತು ವರ್ಷ ಇದ್ರು ಯಾರಿಗೂ ಒಬ್ರಿಗೆ ಲೋನ್ ಕೊಡ್ರಿ ಮತ್ತೊಂದು ಇನ್ಸೂರೆನ್ಸ್ ಏನೂ ಮಾಡೋಕೆ ಹೋಗಿಲ್ಲ. ಮೊನ್ನೆ ಸೌಭಾಗ್ಯ ಲಕ್ಷ್ಮಿ ಬಂದಾಗ ಒಂದು ಅದಕ್ಕೆ ನೀವು ಫಸ್ಟ್ ಟೈಮ್ ಎಲ್ಲರೂ ನೂರ ಅರವತ್ತು ಕೋಟಿ, ನೂರ ಅರವತ್ತು ಕೋಟಿ ಅಲ್ಲಪ್ಪ, ಎಂಬತ್ತು ಕೋಟಿ Belagavi D C C bank, ಎಂಬತ್ತು ಕೋಟಿ Kolhapur D C C bank ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ದು. ಮಾರ್ಚ್ ಎಂಡಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ, ಅದನ್ನು ಕಟ್ಟು ಜವಾಬ್ದಾರಿ ಹೋಗ್ತೈತಿ. ಬ್ಯಾಂಕ್ನವ್ರು ಇಬ್ಬರನ್ನ ಅಲ್ಲೇ ನೇಮಕ ಮಾಡ್ತೀವಿ. ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇಳಿದವ್ರು, ಯಾಕಂದ್ರೆ ಕೆಲವೊಂದು ಅಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರಂತೇಳಿ. ನಾ ಅದನ್ನ ಏನಿಲ್ಲ, ಡಿಪಾಸಿಟ್ ನಾವು ಬ್ಯಾಂಕ್ನಾಗ ಇಟ್ಕೊಂಡು ಕೂತ್ರೆ ಡಿಪಾಸಿಟ್ ನಾವು ಡಿಪಾಸಿಟ್ ಎಲ್ಲಿ ಲಾಸ್ ಆಗ್ತದೆ. ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತ್ರಿ. ಅದು ಕೆಲವೊಂದಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದು ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಸ್ಟ್ರಾಂಗ್ ಇದ್ದದ್ದು. ಈಗ ಯಾರ್ಯಾರು ಮೂರು ಕೋಟಿ ಕೊಟ್ಟರೆ ಎರಡು ನೂರು ಕೋಟಿ ಆಸ್ತಿ ಬರ್ಸಂಗೆ ಕೊಡಬೇಕು, ಅದಕ್ಕೆ ಕೊಟ್ಟ ಕೊಡ್ತೀವಿ. ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸೋಣ ಡಬಲ್ ಆಗ್ತೈತೆ ರೀ, ಇಟ್ಕೊಂಡ್ರೆ ಲಾಸ್ ಆಗ್ತೈತೆ. ಅದಕ್ಕೆ
ಸರ್, ಖಾನಾಪುರದಲ್ಲಿ ಈಗ ಚಂದ್ರರಾಜ್ ಹಟ್ಟಿಹೊಳಿ ಅವರು ಆಕ್ಟಿವ್ ಆಗಿರುವಂತದ್ದು, ಅವ್ರೇನಾದ್ರು ನಿಮ್ಮನ್ನು ಸಂಪರ್ಕಿಸ್ತಾರೆ ಅಂದ್ರೆ ಪಕ್ಷಾತೀತವಾಗಿ ಮಾಡ್ತೀವಿ ಅಂತ ಇದ್ದೀರಿ.
ಇಲ್ಲ ಮಾ ಎಲ್ಲ ಮಾಡ್ತಾ ಇದ್ದೀರಿ. ನಾ ಏನಿಲ್ಲ, ನಮಗೇನು ಅವ್ರು ಸಂಪರ್ಕ ಮಾಡಿಲ್ಲ ರೀ. ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ, ಅವ್ರು ಮಾಡಾಕತ್ತಾರೆ ರೀ. ಆಚೆ ಕಡೆ ಮತ್ತೆ ಯಾರು ನಿಲ್ತಾರೆ ಏನು ಮಾಡ್ತಾರೆ.
ರಾಮದುರ್ಗದಲ್ಲಿ
ರಾಮದುರ್ಗ ನಮ್ಮ ಕ್ಯಾಂಡಿಡೇಟಿಗೆ ಆಗಲಿ ಒಂದು ಸ್ವಲ್ಪ ಹೋಗೆಲ್ಲ ಮಾತಾಡಿ ಮೀಟಿಂಗ್ ಮಾಡಿ ಬಂದಿದ್ದೀವಿ ರೀ.
ಬಟ್ ಅಶೋಕ್ ಪಟೇಲ್ ಪ್ರಚಾರ ಮಾಡ್ತಿದ್ದಾರೆ
ಅಶೋಕ್ ಪಟ್ಟಣ್ ಅವರು ಕೂಡ ತಾನೇ ಅಭ್ಯರ್ಥಿ ಅಂತ
ಹಾಂ, ಅವರು ಅವರು ಈಗ ಅವರು ಅವ್ರು ನಿಲ್ತಾರಂತ ಸುದ್ದಿ ಇದೆ ರೀ.
ಹಾಂ.
ಸೊ ನಮ್ಮ ಕ್ಯಾಂಡಿಡೇಟ್ ನಾವು ಆಗಸ್ಟಲ್ಲಿ ಹೇಳ್ತೀವಿ ನಾವು.
ಸರ್ ಈಗ ವಿಶೇಷವಾಗಿ ಎಮ್ ಎಲ್ ಎಗಳು ಭಾಳ ಜನ ನಿಲ್ಲಕ್ಕೆ ರೆಡಿ ಆಗಿದ್ದಾರೆ, ಅವ್ರನ್ನ ಮನವೊಲಿಸುವಂಥದ್ದು
ಕಿತ್ತೂರಲ್ಲಿ ಎಮ್ ಎಲ್ ಎ ಅವ್ರು ನಾನೇ
ಏನ್ ವಿಶೇಷ ಸರ್ ಇದು?
ಹೆಂಗೆ?
ಏ ಎಮ್ ಎಲ್ ಎಗಳು ಹೆಂಗೆ ಮನವೊಲಿಸೋರು ನೀವು ರೀ ಎಲ್ಲ?
ಅದೇ ಹೇಳತ್ತೇನೆ.
ಏನ್ ವಿಶೇಷ ಸರ್ ಎಮ್ ಎಲ್ ಎಗಳು ಈ ಕಡೆ ಒಲವು ತೋರ್ಸಾಕತ್ತೆ?
ಸರ್, ಏನಾದ್ರು ಅನುದಾನ ಸಿಕ್ಕಿಲ್ವಾ ಅಂತ?
ಹಾಂ,
ಈಗ ಡಿ ಸಿ ಸಿ ಬ್ಯಾಂಕ್ ರೀ, ಮಾಂತೇಶ್ ಒಂದು ಮೂವತ್ತು ವರ್ಷದಿಂದ ಇವರು ಅದಾರ ರೀ. ಏನು ವಿಶೇಷ ಅವ್ರನ್ನೇ ಕೇಳ್ಬೇಕು, ನಮ್ಗೆ ಗೊತ್ತಾಗುತ್ತೆ. ಎಲ್ಲರೂ ಯಾಕೆ ಎಲ್ಲರೂ ಯಾಕೆ ನಿಲ್ಲಕ್ಕೆ ಓಡಾಡತ್ತಾರೋ ಏನೋ ತಿಳು.
ಸರ್, ಕಾಗವಾಡದಲ್ಲಿ M L A, Kittur M L A ಮತ್ತು ರಾಮದುರ್ಗ ಎಮ್ ಎಲ್ ಎ ನಾನೇ ಸ್ಪರ್ ನಾನೇ ಕ್ಯಾಂಡಿಡೇಟ್ ಹೇಳ್ಕೊತಿದ್ದಾರೆ ಬಹಿರಂಗವಾಗಿ.
ಮುಖ್ಯ ಚಿಕ್ಕೋಡಿ ಮೇಲೆ ಚಿಕ್ಕೋಡಿ
ಚಿಕ್ಕೋಡಿಗೆ ರೀ ಎಲ್ಲ ಈಗ ಅಂದರೆ ಯಾಕೆ ಈಗ ನಾವು ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡ್ರುಗಳಿಗೆಲ್ಲ ಬೆಳೆಸಿ ಅವರಿಗೆಲ್ಲ ಅವಕಾಶ ಕೊಡ್ತಿದ್ದೀರಿ.
ಹಾಂ.
ಎಲ್ಲರೂ ಹಂಗೆ ಮಾಡಿ ಚಲೋ ರೀ. ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೇನೂ ಮಾಡೋಕ್ಕಾಗಲ್ಲ, ನಾವು ಕ್ವಶನ್ ಮಾಡಕ್ಕೆ ಬರಲ್ಲ, ಅವ್ರ ಡಿಸಿಷನ್ ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ, ಅಂದ್ರೆ ಎಮ್ ಎಲ್ ಎಗಳು ಎಲ್ಲರೂ ವಿಶೇಷ ಸರ್ ಈಗ.
ಈಗ ಪಾರ್ಟಿ ವತಿಯಿಂದ ಏನಾದ್ರು ನಿಂತಿದ್ದೆ ಆದ್ರೆ ಅವಾಗ ಹೆಂಗ್ ಕಾಂಪ್ರಮೈಸ್ ಆಗ್ತೀರಿ ಅನ್ನುವಂಥ, ಸತೀಶ್
ಸಾಕು.
ಯಾವಪ್ಪ
ಜಾರಕಿಹೊಳಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀರಿ ಅನ್ನುವಂಥದ್ದು. ಈಗ ರಾಮದುರ್ಗದಲ್ಲಿ ಅಥವಾ ಖಾನಾಪುರದಲ್ಲಿ ಏನಾದ್ರು ಕಾಂಗ್ರೆಸ್ ಅವರ ಅಭ್ಯರ್ಥಿಗಳಾಗ್ಬಿಟ್ರೆ ಸೊ ಅವಾಗ ನಿಮ್ಗೆ ಹೆಂಗೆ?
ಅಲ್ಲಲ್ಲ, ಈಗ ನೋಡಿ ಅವರೆಲ್ಲ ಲೀಡರ್ಶಿಪ್ ಇಲೆಕ್ಷನ್ ಮಾಡತ್ತಾರ.